Hi friends, welcome back to my YouTube channel. ಇವತ್ತು ನೋಡ್ರಿಪ್ಪ, ಇವತ್ತು ರೆಸಿಪಿ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆದ ಸಾರು ಮಾಡಾಕತ್ತೀನಿ ರೀ, ಸಾಂಬಾರು. ಅದು ಎದ್ರದಪ್ಪ ಅಂತ ಹೇಳಿದ್ರೆ ಇಲ್ಲಿ ನುಗ್ಗಿಕಾಯಿ. ಅದು ನುಗ್ಗಿಕಾಯಿ ಸಾಂಬಾರು ಆಲ್ರೆಡಿ ಎಲ್ಲರೂ ಮಾಡ್ತಿರ್ತಾರೆ, ಆದ್ರೆ ಈ ಥರ ಮಾಡಿದರೆ ಇನ್ನೂ ಸೂಪರ್ ಆಗ್ತೈತೆ ಅಂತ ಹೇಳಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದ್ರ ಜೋಡಿ ಇವತ್ತು ಇಲ್ಲಿ ಒಂದು ಸೀಡು ಪಾಲಕ್ ಸೊಪ್ಪು ರೀ. ಇದನ್ನು ಕ್ಲೀನಾಗಿ ತೊಳ್ಕೊಂಡು ಮತ್ತು ನೀರೊಳಗೆ ಹಾಕಿಟ್ಟಿನಿ ರೀ, ಈ ಥರ ಸಣ್ಣ ಕಟ್ ಮಾಡಿ. ಆಮೇಲೆ ಒಂದು 3 ಟಮಾಟೆ ಹಣ್ಣು ರೀ, ಒಂದು ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ರೀ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬೇಕು ರೀ. ಹುಣ್ಸೆಹಣ್ಣು ಹಾಕಿದ್ವಪ್ಪ ಅಂತ ಹೇಳಿದ್ರೆ ಸಾರು ಟೇಸ್ಟ್ ಆಗ್ತೈತೆ ರೀ. ಈ ಟಮಾಟೆ ಹಣ್ಣು ಈಗ ಸ್ವಲ್ಪ ಏನೋ ಜವಾರಿ ಟಮಾಟೆ ಹಣ್ಣು ಇತ್ತಂದ್ರೆ ಸ್ವಲ್ಪ ಹುಳಿ ಆಗ್ತೈತೆ ರೀ ಸಾರು. ಅವಾಗ ಹುಣ್ಸೆಹಣ್ಣು ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಈಗೆಲ್ಲ ಫಾರಮ್ ಬಂದವಲ್ಲ ರೀ ಟಮಾಟೆ, ಅಷ್ಟೇನು ಹುಳಿ ಇರಂಗಿಲ್ಲ. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬೇಕು ರೀ. ನಾವು ಯಾವುದೇ ಸಾರು ಮಾಡಿದ್ರೂ ಟೇಸ್ಟ್ ಭಾಳ ಆಗ್ತೈತೆ ರೀ. ಇವಾಗ ಇಷ್ಟು ಹಾಕೀನಿ ರೀ. ಆಮೇಲೆ ಈಗ ಪಾಲಕ್ ಸೊಪ್ಪು ಇದ್ರೊಳಗನ ಹಾಕಿ, ಆಮೇಲೆ ಬ್ಯಾಳಿನ ಕ್ಲೀನಾಗಿ ತೊಳ್ಕೊಂಡು ಬ್ಯಾಳಿನ ಇದ್ರೊಳಗೆ ಹಾಕ್ತೀನಿ ರೀ ಇವಾಗ. ಇದ್ರ ಜೋಡಿ ನೀವು ಮೆಂತ್ಯ ಸೊಪ್ಪಿತ್ತ ಮೆಂತ್ಯ ಸೊಪ್ಪು, ಆಮೇಲೆ ಕೊತ್ತಂಬರಿ ಅದನ್ನು ಹಾಕ್ಬೇಕು ರೀ. ನಾ ಇಲ್ಲಿ ಕೊತ್ತಂಬರಿ ಮೆಂತ್ಯ ಸೊಪ್ಪು ಹಾಕಾಕತ್ತೀನಿ, ಪಾಲಕ್ ಒಂದೇ ಹಾಕಾಕತ್ತೀನಿ ರೀ. ಈಗ ನೋಡಿರಿ, ನಾನು ಬ್ಯಾಳಿನ ಇದ್ರೊಳಗೆ ಹಾಕಿದರೆ ಬ್ಯಾಳಿ ಎರಡು ಥರ ಅದಾವೆ ರೀ ಇವು. ಚೆನ್ನಾಗಿ ಬ್ಯಾಳಿ ರೀ, ಆಮೇಲೆ ತೊಗರಿ ಬ್ಯಾಳಿ ಎರಡು ಮಿಕ್ಸ್ ಅದಾವೆ ರೀ. ಎರಡು ಮಿಕ್ಸ್ ಮಾಡಿ ಹಾಕಿದ್ವಂದ್ರೆ ಸಾರೇನೋ ಟೇಸ್ಟ್ ಆಗ್ತೈತೆ ರೀ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕನ್ರಿ, ರುಚಿ ತಕ್ಕಷ್ಟು ಇದ್ರೊಳಗೆ ಉಪ್ಪು ಮತ್ತು ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ ಒಂದು ಹಾಕಿ ನೀರು ಹಾಕಿ ಇದನ್ನು 3ರಿಂದ 4 ಸೀಟಿನ ಹೊಡೆಸ್ಕೊಳ್ಳೋಣ ಇವಾಗ. ಇವಾಗ ನೋಡ್ರಿ, ನಾನು ಕುಕ್ಕರನ್ನು ಇದನ್ನು ಸೀಟಿ ಹೊಡ್ಸೋಕೆ ಇಟ್ಟೇನಿ ರೀ ಇವಾಗ. ಇಲ್ಲಿ ನೋಡ್ರಿ, ಈಗ ಇವು ನಾನು ನುಗ್ಗಿಕಾಯಿ ರೀ ಈ ಥರ ಹೆಚ್ಕೋಬೇಕು ರೀ. ಒಂದು ಸೈಜ್, ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್. ಆದ್ರೆ ತೀರಾ ದೊಡ್ಡದು ಹೆಚ್ಕೋಬಾರ್ದು, ಈ ಸೈಜ ಹೆಚ್ಕೋಬೇಕು ರೀ. ಇದನ್ನು ತೊಳ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಉಪ್ಪು ಹಾಕಿ ಇವಾಗ ಕುದಿಯಕ್ಕೆ ಇಡ್ತೀನಿ ರೀ. ಅದ್ರೊಳಗನ ಹಾಕ್ಬಾರ್ದು, ನಾವು ಸಾರೇನು ಕುದ್ಸಕ್ಕೆ ಇಡ್ತೀವಲ್ರಿ ಎಲ್ಲ ಟಮಾಟೆ ಹಣ್ಣು ಹಾಕಿ ಅದ್ರೊಳಗೆ ಇವ್ನ ನುಗ್ಗಿಕಾಯಿ ಹಾಕ್ಬಾರ್ದು ರೀ, ಎಲ್ಲ ಅದ್ರೊಳಗೆ ಇದಾಗ್ಬಿಡ್ತೈತೆ ರೀ. ಹಾಗಾಗಿ ಇವನ್ನ ಸಪ್ರೇಟಾಗಿ ಕುದಿಸ್ಕೋಬೇಕ್ರಿ ನಾವು ಸ್ವಲ್ಪ ನೀರು ಹಾಕಿ. ಈಗ ಕುದ್ಸಕ್ಕೆ ಇಡನ್ರಿ. ನೋಡ್ರಿ, ನುಗ್ಗಿಕಾಯಿ ಅಂತೂ ಫುಲ್ ಕುದಿ ಹತ್ತಿದ್ರಿ. ಭಾಳ ಹಣ್ಣಂಗೆ ಕುದಿಸ್ಬಾರ್ದ್ರಿ, ಮತ್ತು ಸಾರೊಳಗೆ ಒಂದು ಸ್ವಲ್ಪ ಕುದಿಸ್ಬೇಕಲ್ರಿ. ಹಂಗಾಗಿ ಸ್ವಲ್ಪ ಬ್ಯಾಳೆ ಸೀಟಿ ಅಂತ ಆಗಕತ್ತೇವ್ರಿ. ಸ್ವಲ್ಪ ಗಂಡು ಇರ್ತಾನೆ ಇವನ್ನ ಬಂದ್ ಮಾಡ್ಬಿಡ್ಬೇಕ್ರಿ. ಯಾಕಂದ್ರೆ ಸಾರೊಳಗೆ ಒಂದು ಕುದಿ ಕುದಿಸ್ಕೊಂಡು ಅದ್ರ ರಸ ಸಾರೊಳಗೆ ಬಿಡ್ತಪ್ಪ ಅಂತ ಹೇಳಿದ್ರೆ ನುಗ್ಗಿಕಾಯಿ ಸಾರು ಟೇಸ್ಟ್ ಆಗದ್ರಿ. ಸ್ವಲ್ಪ ಗಂಡು ಇರ್ತಾನೆ ಬಂದ್ ಮಾಡ್ಕೊಂಬಿಡಕ್ರಿ. ಈಗ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇದು. ಈಗ ನೋಡ್ರಿ ಫ್ರೆಂಡ್ಸ, ನಾನು ಒಂದು 4 ಸೀಟಿನ ಮಾಡಿಸ್ಕೊಂಡಿರಿ ನಾನು. ಈಗ ಇದನ್ನು ಕುಕ್ಕರ್ ಡಕ್ಕನ್ ತೆಗೆದು ನೋಡೋಣ್ರಿ ಬ್ಯಾಳಿ ಹೆಂಗೆ ಕುದ್ದಾವ ಅನ್ನೋದು. ನೋಡ್ರಿ ಎಷ್ಟು ಮಸ್ತ್ ಕುದ್ಬಿಟ್ಟವ್ರಿ ಬ್ಯಾಳಿ, ಹಸಿಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು ಎಲ್ಲ. ನೋಡ್ರಿ, ನುಗ್ಗಿಕಾಯಿ ಸಾರೊಳಗೆ ಏನು ಟ್ರಿಕ್ಪ ಅಂತಂದಿದ್ರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರ್ತೀವಲ್ಲ ಅದು ಭಾಳ ಸೂಪರ್ ರೀ, ಅದ ಟೇಸ್ಟ್ ಆಗ್ತೈತೆ ರೀ. ಕೆಲವೊಬ್ರು ಇದು ಏನು ರೀ ಒಣ ಖಾರ ಹಾಕಿನೂ ಮಾಡ್ತಾರೆ ರೀ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ ರೀ, ಟೇಸ್ಟ್ ಇನ್ನೂ ಸೂಪರ್ ಆಕತ್ತಂತ ಹೇಳಿ. ನೋಡ್ರಿ ಎಷ್ಟು ಮಸ್ತ್ ಕುದ್ಬಿಟ್ಟವ್ರಿ. ಈಗ ಇದನ್ನು ಚಲೋ ಹೊತ್ನಾಗ ಮಸೇನ್ರಿ.
ಈಗ ನೋಡ್ರಿ, ನುಗ್ಗಿಕಾಯಿನ ಚಲೋತ್ನಂಗೆ ಕುದ್ಬಿಟ್ಟಾರ, ಹೌದೇನ್ರಿ? ಅದೇ ಇಷ್ಟು ಇದು ಮಾಡಿದ್ರೆ ಸಾಕ್ರಿ, ಇಷ್ಟ ಕುದ್ದಿರ್ಬೇಕ್ರಿ. ಆಮೇಲೆ ಈ ನೀರು ಏನು ಇರ್ತೈತಲ್ರಿ, ಈ ನೀರನ್ನು ವಾಪಸ್ ಸಾರೊಳಗನ ಹಾಕ್ಬೇಕ್ರಿ. ಅವನ್ನ ನೀರು ತೆಗಿಬಾರ್ದ್ರಿ. ಯಾಕಂದ್ರೆ ನುಗ್ಗಿಕಾಯಿ ಕುದ್ದು ಕುದ್ದು ಅದರೊಳಗಿನ ರಸ ಎಲ್ಲ ನೀರೊಳಗನ ಬಿಟ್ಟಿರ್ತೈತಲ್ರಿ. ಹಾಗಾಗಿ ನೀರನ್ನು ನಾವು ಚೆಲ್ಬಾರ್ದ್ರಿ. ಅದಕ್ಕೆ ನಾವು ನುಗ್ಗಿಕಾಯಿ ಕುದಿಯಕ್ಕೆ ಹಾಕೋ ಮುಂದೆ ಕ್ಲೀನಾಗಿ ತೊಳ್ಕೊಂಡು ಕುದಿಯಕ್ಕೆ ಹಾಕ್ಬೇಕ್ರಿ. ಯಾಕಂದ್ರೆ ವಾಪಸ್ ಆ ನೀರನ್ನು ಈ ಸಾರೊಳಗೆ ಹಾಕ್ತೀವಲ್ರಿ, ಹಂಗಾಗಿ ನೋಡ್ರಿ. ಈಗ ಇದಕ್ಕೆ ನೀವು ಬೆಳ್ಳುಳ್ಳಿ ಒಗ್ಗರಣೆ ಆದರೂ ಕೊಡ್ಬೋದು ರೀ, ಇಲ್ಲ ಉಳ್ಳಾಗಡ್ಡಿ ಒಗ್ಗರಣೆ ಏನಾದರೂ ಕೊಡ್ಬೋದು ರೀ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಆಗ್ತೈತೆ ರೀ. ಈಗ ನೋಡ್ರಿ, ನಾನು ಸಾರು ಮಾಡೋ ಗುಂಡಿ ಒಳಗೆ ಎಣ್ಣೆ ಕಾಯಕಿಟ್ಟೀನಿ ರೀ. ನಾವು ಡೈಲಿ ಇದ್ರೊಳಗೆ ಸಾರು ಮಾಡ್ತೀವಲ್ಲ ರೀ, ಹಾಗಾಗಿ ಇದನ್ನ ಕಾಯಕಿಟ್ಟೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ್ರಿ. ಆಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕೋಣ್ರಿ. ಕರಿಬೇವು ಮತ್ತು ಬೆಳ್ಳುಳ್ಳಿ. ನೋಡ್ರಿ, ಎಲ್ಲ ಕೆಂಪು ಹಾಕೊಂತ್ರಿ. ಇದನ್ನು ಹೊತ್ತಸಂಗೆ ಇದನ್ನು ಮಾಡಬಾರ್ದ್ರಿ. ಈಗ ಸಾರು ಹಾಕಿಬಿಡೋಣ್ರಿ. ಈಗ ನೋಡ್ರಿ, ನಾನು ಒಗ್ಗರಣೆ ಕೊಟ್ಟೆ ರೀ. ನಾನು ನೀರಂತರ ಹಾಕಿಲ್ಲ ರೀ, ಯಾಕಂದ್ರೆ ಅಷ್ಟ ಮಸ್ತ್. ಸ್ವಲ್ಪ ನಾನು ನೀರು ಹಾಕಿದ್ನಲ್ರಿ, ಅಷ್ಟ ಸಾಕು ರೀ. ನೀವು ಬೇಕಂದ್ರೆ ನೀರು ಹಾಕೋಬೋದು ರೀ. ಇದು ಭಾಳ ತಿಳು ಆಗಬಾರ್ದು ಸಾರು, ಸ್ವಲ್ಪ ಇಷ್ಟಂಗೆ ಗಟ್ಟಿಯಂಗೆ ಇರ್ಬೇಕು ರೀ, ಟೇಸ್ಟ್ ಬರ್ತೈತೆ ರೀ. ಹೌದೇನ್ರಿ? ಇವಾಗ ಇದು ಒಂದು ಕುದಿ ಕುದ್ದ ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ರಿ, ಏನಾದ್ರು ಉಪ್ಪು ಕಡೆ.
ಏನು ವಾಸನೆ ಬರತ್ತಿತ್ತ ಮಮ್ಮಿ?
ಹ್ಞೂ.
ಮಸ್ತ್ ವಾಸನೆ ಬರತ್ತಿ.
ಮಸ್ತ್ ವಾಸನೆ ಬರತೈತೆ. ನೀವು ಆಮೇಲೆ ಬೇಕಂದ್ರೆ ಉಪ್ಪು ಮತ್ತು ಖಾರ ಬೇಕಂದ್ರೆ ಖಾರ ಹಾಕೋಬೋದು ರೀ. ನೋಡಿರಿ, ಇಷ್ಟ ನೋಡ್ರಿ, ಸಿಂಪಲ್ಲಾಗಿ ಈಸಿಯಾಗಿ ರುಚಿಯಾದ ನುಗ್ಗೆಕಾಯಿ ಸಾರು. ಇದು ರೊಟ್ಟಿ ಒಳಗೆ, ಮುದ್ದೆ ಒಳಗೆ ಮತ್ತು ಬಿಸಿ ಅನ್ನದೊಳಗೆ ಭಾಳ ಮಸ್ತ್ ರೀ. ನಮ್ಮ ಸೈಡ, ಬಳ್ಳಾರಿ ಸೈಡ್ ಹೆಂಗಪ್ಪ ಅಂತ ಹೇಳಿ ನುಗ್ಗೆಕಾಯಿ ಸಾರು ಒಳಗೆ ಮುದ್ದೆ ಮಾಡ್ತಾರೆ ರೀ. ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾರೆ ರೀ. ನೋಡಿರಿ, ಇಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು ರೀ ಈ ನುಗ್ಗೆಕಾಯಿ ಸಾರು. ನೋಡಿರಿ, ನೀವು ಒಂದ್ಸಲ ಬೇಕಂದ್ರೆ ಟ್ರೈ ಮಾಡಿರಿ. ಎಷ್ಟು ರುಚಿ ಆಕತ್ತಪ್ಪ ಅಂತ ಹೇಳಿದ್ರೆ ಮಸ್ತ್ ರುಚಿ ಆಕತ್ರಿ.